ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೊಸಕೋಟೆಯ ಒಬ್ಬಳು ವಿದ್ಯಾರ್ಥಿನಿಯ ರಿಯಲ್ ಹಾರರ್ ಸ್ಟೋರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಈ ರಿಯಲ್ ಹಾರರ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವಿದ್ಯಾರ್ಥಿನಿಯ ಹೆಸರು ಲಹರಿ ಅಂತ. ಇವರು ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಅವತ್ತು ರಾತ್ರಿಯಾದ ರಿಯಲ್ ಹಾರರ್ ಘಟನೆಯನ್ನು ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಲಹರಿಗೆ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಎರಡು ಸಾವಿರದ ಎಂಟರಲ್ಲಿ. ಆಗ ಅವರು ಸೆಕೆಂಡ್ ಪಿ ಯು ಸಿ ಓದ್ತಾ ಇರ್ತಾರೆ. ಹೀಗೆ Lahari second P U C ಎಕ್ಸಾಮ್ನ ಬರೆದು ಮನೆಯಲ್ಲೇ ಇರ್ತಾರೆ. ಆದರೆ ರಜೆಯಲ್ಲಿ ಮನೆಯಲ್ಲೇ ಇರೋದಕ್ಕೆ ಇಷ್ಟ ಆಗದೆ ಅವಳ ತಾತನ ಮನೆಗೆ ಹೋಗಬೇಕು ಅಂತ ಅನ್ಕೋತಾಳೆ. ಇನ್ನು ಲಹರಿಯ ತಾತನ ಊರು ಆಂಧ್ರದ ಚಿತ್ತೂರು ಡಿಸ್ಟಿಕ್ನ ಒಂದು ಗ್ರಾಮ. ರಜೆಗಳನ್ನು ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಲಹರಿ ಅವಳ ತಾತನ ಮನೆಗೆ ಹೋಗ್ತಾಳೆ. ಇನ್ನು ಲಹರಿಗೆ ಚಿಕ್ಕ ವಯಸ್ಸಿನಿಂದನೂ ತಾತನ ಊರಿನಿಂದ ಸ್ವಲ್ಪ ದೂರದಲ್ಲಿ ಮೂರು ಜನ ಫ್ರೆಂಡ್ಸ್ ಇರ್ತಾರೆ. ತಾತನ ಊರಿಗೆ ಹೋದಾಗಲೆಲ್ಲ ಲಹರಿ ಆ ಮೂರು ಜನ ಫ್ರೆಂಡ್ಸ್ ಜೊತೆನೆ ಆಟ ಆಡ್ತಾ ಇದ್ಲು. ಹೀಗೆ ಒಂದು ದಿನ ಲಹರಿ ತಾತನ ಊರಿಗೆ ಬಂದಿದ್ದಾಳೆ ಅಂತ ತಿಳಿದ ಅವಳ ಮೂರು ಜನ ಫ್ರೆಂಡ್ಸ್ ಲಹರಿಯನ್ನ ಮನೆಗೆ ಇನ್ವೈಟ್ ಮಾಡ್ತಾರೆ. ಲಹರಿ ಕೂಡ ಅವರ ಮನೆಗೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಆಗ ಸಂಜೆ ಏಳು ಗಂಟೆ ಆಗಿರುತ್ತೆ. ಈ ರೀತಿ ಲಹರಿ ಫ್ರೆಂಡ್ಸ್ ಮನೆಗೆ ಹೋಗೋದಕ್ಕೆ ರೆಡಿಯಾಗಿ ತಾತನ ಬಳಿ ಪರ್ಮಿಷನ್ ಕೇಳೋದಕ್ಕೆ ಅಂತ ಹೋಗ್ತಾಳೆ. ಆಗ ಲಹರಿಯ ತಾತ, ಇಷ್ಟೊತ್ತಲ್ಲೇನಕ್ಕೆ, ಬೆಳಗ್ಗೆ ಹೋಗು, ಈಗ ನೀನು ಹೋಗಿ ವಾಪಸ್ ಬರೋ ಅಷ್ಟರಲ್ಲೇ ಕತ್ಲಾಗೋಗತ್ತೆ, ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಲಹರಿ, ಇಲ್ಲ ತಾತ, ತುಂಬ ವರ್ಷ ಆದಮೇಲೆ ನಾವು ಮೀಟ್ ಆಗ್ತಾ ಇದ್ದೀವಿ, ಅವರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ಈಗ ನಾನು ಹೋಗಲಿಲ್ಲ ಅಂದರೆ ತಪ್ಪಾಗುತ್ತೆ, ಬೇಗ ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಲಹರಿಯ ತಾತ, ಸರಿ ಆಯಿತು ಹೋಗಿ ಬಾ ಅಂತ ಪರ್ಮಿಷನ್ ಕೊಡ್ತಾರೆ. ಆದರೆ ಲಹರಿ ಇನ್ನೇನು ಹೊರಡುವಾಗ ಅವರ ತಾತ ಲಹರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಅದೇನೆಂದರೆ, ನೀನು ದಾರಿಯಲ್ಲಿ ಹೋಗುವಾಗ ನಿನಗೆ ಒಂದು ಸ್ಮಶಾನ ಕಾಣಿಸುತ್ತೆ, ಮತ್ತೆ ಆ ಸ್ಮಶಾನದ ಸುತ್ತ ಫೆನ್ಸಿಂಗ್ ಕಾಣಿಸುತ್ತೆ. ನೀನು ಇಲ್ಲಿಂದ ಹೋಗುವಾಗಲೇ ಆಗಲಿ ಅಥವಾ ವಾಪಸ್ ಮನೆಗೆ ಬರುವಾಗೇ ಆಗಲಿ ಯಾವುದೇ ಕಾರಣಕ್ಕೂ ಆ ಸ್ಮಶಾನದ ಕಡೆಗೆ ತಿರುಗಿ ನೋಡಬಾರ್ದು ಅಂತ ಒತ್ತಿ ಒತ್ತಿ ಹೇಳಿ ಕಳಿಸ್ತಾರೆ. ಅದಕ್ಕೆ ಲಹರಿ, ಸರಿ ಆಯಿತು ತಾತ, ನೋಡೋದಿಲ್ಲ ಅಂತ ಹೇಳಿ ಸ್ಕೂಟಿ ತಗೊಂಡು ಫ್ರೆಂಡ್ಸ್ ಮನೆಯ ಕಡೆಗೆ ಹೊರಡ್ತಾಳೆ. ಹೀಗೆ ಲಹರಿ ಅವರ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಲಹರಿಗೆ ಒಂದು ಹಳೆಯ ಕಾಲದ ಸ್ಮಶಾನ ಕಾಣಿಸುತ್ತೆ. ಹೋಗುವಾಗ ಲಹರಿಯ ತಾತ ತುಂಬ ಸೀರಿಯಸ್ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದರಿಂದ ಲಹರಿ ಸ್ಮಶಾನದ ಕಡೆಗೆ ತಿರುಗಿ ನೋಡದೆ ಹೋಗ್ತಾಳೆ. ಹೀಗೆ ಅರ್ಧ ಗಂಟೆಯಲ್ಲಿ ತಾತನ ಮನೆಯಿಂದ ಫ್ರೆಂಡ್ಸ್ ಮನೆಯನ್ನ ರೀಚ್ ಆಗ್ತಾಳೆ. ಇನ್ನು ಲಹರಿ ಆಕೆಯ ಫ್ರೆಂಡ್ಸ್ನ ಮೀಟ್ ಆಗಿ ತುಂಬ ವರ್ಷಗಳೇ ಕಳೆದದ್ದರಿಂದ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೆ ಲಹರಿಗೆ ಗೊತ್ತಾಗ್ಲಿಲ್ಲ. ಕೊನೆಗೆ ಲಹರಿ ಟೈಮ್ ನೋಡ್ಕೊಂಡಾಗ ರಾತ್ರಿ ಹತ್ತೂವರೆ ಆಗಿರುತ್ತೆ. ಆಗ ಲಹರಿ ನಾನಿನ್ನ ಹೊರಡ್ತೀನಿ ಅಂತ ಹೇಳಿದಾಗ ಆಕೆಯ ಫ್ರೆಂಡ್ಸ್ ಆಲ್ರೆಡಿ ಕತ್ಲಾಗೋಗಿದೆ, ಬೇಡ ಇವತ್ತು ಇಲ್ಲೇ ಮಲ್ಕೋ, ಬೆಳಗ್ಗೆ ಹೋಗು ಅಂತ ಹೇಳ್ತಾರೆ. ಆದರೆ ಲಹರಿ ಇಲ್ಲ, ನಾನು ಹೋಗ್ಬೇಕು, ತಾತ ನನಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹೀಗೆ ಲಹರಿ ವಾಪಸ್ ಸ್ಕೂಟಿಯಲ್ಲಿ ತಾತನ ಮನೆಗೆ ಬರ್ತಾ ಇರ್ತಾಳೆ. ಆಗ ಟೈಮ್ ಹತ್ತು ಗಂಟೆ ನಲವತ್ತೈದು ನಿಮಿಷ ಆಗಿರುತ್ತೆ. ಹೀಗೆ ಲಹರಿ ರಸ್ತೆಯಲ್ಲಿ ಬರ್ತಾ ಇರುವಾಗ ಅವಳ ಕಣ್ಣಿಗೆ ಮತ್ತೆ ಅದೇ ಹಳೆಯ ಕಾಲದ ಸ್ಮಶಾನ ಕಾಣಿಸುತ್ತೆ. ಲಹರಿ ಈ ಬಾರಿ ಕೂಡ ಅವಳ ತಾತ ಹೇಳಿದ ಹಾಗೇನೆ ಸ್ಮಶಾನದ ಕಡೆಗೆ ತಿರುಗಿ ನೋಡದೆ ರಸ್ತೆಯನ್ನೇ ನೋಡ್ತಾ ಸ್ಕೂಟಿ ಡ್ರೈವ್ ಮಾಡ್ತಾ ಇರ್ತಾಳೆ. ಆಗ ಇದ್ದಕ್ಕಿದ್ದ ಹಾಗೆ ಆ ರಸ್ತೆ ಪೂರ್ತಿಯಾಗಿ ಹೊಗೆಯಿಂದ ತುಂಬಿಕೊಳ್ಳುತ್ತೆ. ಆಗ ಲಹರಿಗೆ ಭಯ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೇಗ ಆ ಸ್ಮಶಾನವನ್ನ ಕ್ರಾಸ್ ಮಾಡಬೇಕು ಅಂತ ಲಹರಿ ಸ್ಕೂಟಿ ಸ್ಪೀಡ್ನ ಸ್ವಲ್ಪ ಜಾಸ್ತಿ ಮಾಡ್ತಾಳೆ. ಈ ರೀತಿ ಇರುವಾಗ ಅಲ್ಲಿ ಇದ್ದಕ್ಕಿದ್ದ ಹಾಗೆ ದಟ್ಟವಾದ ಹೊಗೆಯ ಜೊತೆಗೆ ತುಂಬ ಜೋರಾಗಿ ಗಾಳಿ ಬೀಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಲಹರಿಗೆ ಸ್ಕೂಟಿ ಡ್ರೈವ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಲಹರಿ ಸ್ಕೂಟಿನ ಸ್ಟಾಪ್ ಮಾಡ್ತಾಳೆ. ಅದೇ ಟೈಮ್ಗೆ ಲಹರಿಯ ಕಣ್ಣಿಗೆ ಧೂಳು ಬೀಳುತ್ತೆ. ಆಗ ಲಹರಿ ಆಕೆ ಹಾಕಿಕೊಂಡಿದ್ದ ದುಪ್ಪಟ್ಟದಿಂದ ಕಣ್ಣನ್ನು ಒರೆಸಿಕೊಳ್ತಾಳೆ. ಮತ್ತೆ ಲಹರಿ ಕಣ್ಣು ಬಿಟ್ಟಾಗ ಅಲ್ಲಿ ಇದ್ದ ಬೀದಿ ದೀಪಗಳು ಎಲ್ಲ ಆಫ್ ಆಗೋಗಿರುತ್ತೆ. ರಸ್ತೆಯ ಅಕ್ಕಪಕ್ಕ ಎಲ್ಲ ಕಗ್ಗತ್ತಲು ತುಂಬಿಕೊಂಡಿರುತ್ತೆ. ಸ್ಕೂಟಿಯ ಹೆಡ್ಲೈಟ್ನಿಂದ ಬರ್ತಾ ಇದ್ದ ಬೆಳಕು ಮಾತ್ರ ಇತ್ತು. ಆಗ ಇದ್ದಕ್ಕಿದ್ದ ಹಾಗೆ ಲಹರಿಗೆ ಗೊತ್ತಿಲ್ಲದ ಹಾಗೆ ಅವಳ ಗಮನ ಆ ಸ್ಮಶಾನದ ಕಡೆಗೆ ಹೋಗುತ್ತೆ. ನಂತರ ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಲಹರಿ ಒಂದು ಕ್ಷಣ ಬೆಚ್ಚಿ ಬೀಳ್ತಾಳೆ. ಲಹರಿ ನಿಂತ ಜಾಗದಲ್ಲೇ ಬೆವತ್ತು ಹೋಗ್ತಾಳೆ. ಯಾಕಂದ್ರೆ ಸ್ಮಶಾನದಲ್ಲಿ ಯಾವುದೋ ಒಂದು ಕಪ್ಪು ಆಕೃತಿ ಅವಳನ್ನೇ ನೋಡ್ತಾ ಇರುತ್ತೆ. ಮತ್ತೆ ಆ ಆಕೃತಿಯ ಪೂರ್ತಿ ದೇಹ ಕಪ್ಪು ಬಣ್ಣದಲ್ಲಿದ್ದು ಕಣ್ಣು ಮಾತ್ರ ಕೆಂಪು ಬಣ್ಣದಲ್ಲಿ ಇರುತ್ತೆ. ಮತ್ತೆ ಆ ಆಕೃತಿ ಲಹರಿಯ ಕಡೆಗೆ ಕೈ ತೋರಿಸಿ ತುಂಬಾ ವಿಚಿತ್ರವಾಗಿ ಅಳ್ತಾ ಇರುತ್ತೆ. ಅದನ್ನ ನೋಡಿದ ಲಹರಿ ತಕ್ಷಣ ಸ್ಕೂಟಿನ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾಳೆ. ಆದ್ರೆ ಲಹರಿಗೆ ಹೋಗುವಾಗ ದಾರಿಯಲ್ಲಿ ಅವಳ ಸ್ಕೂಟಿ ಲೈಟ್ ಅನಿಸಲ್ಲ, ಅಂದ್ರೆ ಇನ್ನು ಯಾರೋ ಒಬ್ರು ಆ ಸ್ಕೂಟಿ ಮೇಲೆ ಕೂತಿರೋ ರೀತಿ ಅನ್ಸುತ್ತೆ. ಆಗ ಲಹರಿ ಮಿರರ್ನಲ್ಲಿ ನೋಡಿದಾಗ ಸ್ಕೂಟಿಯಲ್ಲಿ ಯಾರೂ ಇರೋದಿಲ್ಲ. ಹೀಗೆ ಲಹರಿಗೆ ತಾತನ ಮನೆಯನ್ನ ರೀಚ್ ಆಗೋವರೆಗೂ ಒಂದು ವಿಚಿತ್ರವಾದ ಫೀಲಿಂಗ್ ಇದ್ದೇ ಇರುತ್ತೆ. ಕೊನೆಗೆ ಲಹರಿ ಅವಳ ತಾತನ ಮನೆಯನ್ನ ರೀಚ್ ಆಗಿ ಸ್ಕೂಟಿಗೆ ಸ್ಟ್ಯಾಂಡ್ ಹಾಕ್ತಾ ಇರುವಾಗ ಲಹರಿಯ ತಾತ ಮನೆಯಿಂದ ಆಚೆ ಬಂದು, ಯಾಕಮ್ಮ ಇಷ್ಟೊತ್ತು, ಏನಾಯ್ತು ಅಂತ ಕೇಳ್ತಾರೆ. ಆಗ ಲಹರಿ, ಇಲ್ಲ ತಾತ, ಬರುವಾಗ ದಾರಿಯಲ್ಲಿ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಅವಳ ತಾತ, ದಾರಿಯಲ್ಲ ಅಂದ್ರೆ ಆ ಸ್ಮಶಾನದ ಹತ್ರನಾ, ಹೇಳಮ್ಮ ಅಂತ ಲಹರಿಗೆ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಲಹರಿ, ಇಲ್ಲ ತಾತ ಅಂತ ಹೇಳ್ತಾಳೆ. ಆಗ ಲಹರಿಯ ತಾತ, ಸರಿ ಆಯ್ತಮ್ಮ ಒಳಗ್ ಬಾ ಅಂತ ಹೇಳಿ ಮನೆಯ ಒಳಗೆ ಹೋಗ್ತಾರೆ. ಆದ್ರೆ ಲಹರಿಗೆ ಮಾತ್ರ ಬರುವಾಗ ಆದ ಘಟನೆಯ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಲಹರಿಗೆ ಅವಳ ಸ್ಕೂಟಿಯ ಹಿಂದಿನ ಸೀಟ್ ಕಿತ್ತೋಗಿರೋದು ಕಾಣಿಸುತ್ತೆ. ಅದನ್ನ ನೋಡಿ ಲಹರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅವಳು ಫ್ರೆಂಡ್ ಮನೆಗೆ ಹೋಗುವಾಗ ಸ್ಕೂಟಿಯ ಹಿಂದಿನ ಸೀಟ್ ಕಿತ್ತೋಗಿರ್ಲಿಲ್ಲ, ಈಗ ಮಾತ್ರ ಹೇಗೆ ಕಿತ್ತೋಯ್ತು ಅಂತ ಯೋಚನೆ ಮಾಡ್ತಾಳೆ. ಅಷ್ಟರೊಳಗೆ ಲಹರಿಯ ತಾತ ಮನೆಯೊಳಗಿಂದ ಬಾಮ ಒಳಗೆ ಲಹರಿ ಅಂತ ಕರೀತಾರೆ. ಆಗ ಲಹರಿ, ಸರಿ ಆಯ್ತು ಬಿಡು, ಆಮೇಲೆ ನೋಡೋಣ ಅಂತ ಹೇಳಿ ಒಳಗೆ ಹೋಗ್ತಾಳೆ. ಇದಾದ ನಂತರ ಅವತ್ತು ರಾತ್ರಿ ಲಹರಿ ನಿದ್ದೆ ಹೋಗುವಾಗ ಅವಳಿಗೆ ಸೇಮ್ ಅದೇ ಆಕೃತಿ ಅಳುವ ಶಬ್ದ ಕೇಳಿಸುತ್ತೆ. ತಕ್ಷಣ ಲಹರಿ ಎದ್ದು ತಾತ ಇದ್ದ ರೂಮ್ಗೆ ಹೋಗಿ, ತಾತ ನಿಮ್ಗೆ ಯಾರಾದ್ರೂ ಅಳ್ತಾ ಇರೋ ರೀತಿ ಶಬ್ದ ಕೇಳಿಸ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ತಾತ, ಇಲ್ಲಮ್ಮ, ಯಾಕೆ, ಏನಾಯ್ತು ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಲಹರಿ, ಏನಿಲ್ಲ ತಾತ, ಯಾರೋ ಅಳ್ತಾ ಇರೋ ರೀತಿ ಅನ್ನಿಸ್ತು, ಅದಕ್ಕೆ ಕೇಳ್ದೆ, ಸರಿ ಆಯ್ತು ನೀವು ಮಲ್ಕೊಳ್ಳಿ ಅಂತ ಹೇಳಿ ಅವಳ ರೂಮ್ ಕಡೆಗೆ ಹೋಗ್ತಾಳೆ. ಆಗ ಲಹರಿ ರೂಮ್ ಡೋರ್ನ ಓಪನ್ ಮಾಡಿದಾಗ ಅವಳ ಬೆಡ್ ಮೇಲೆ ಮನುಷ್ಯನ ಶೇಪ್ನಲ್ಲಿರೋ ಒಂದು ಕಪ್ಪು ಹೊಗೆ ಮಲ್ಕೊಂಡಿರೋ ರೀತಿ ಕಾಣಿಸುತ್ತೆ. ಅದನ್ನ ನೋಡಿ ಲಹರಿ ಭಯದಿಂದ ಜೋರಾಗಿ ಕಿರ್ಚಿ ಬಿಡ್ತಾಳೆ. ತಕ್ಷಣ ಲಹರಿಯ ತಾತ ಬಂದು, ಏನಾಯ್ತಮ್ಮ ಯಾಕೆ ಅಂತ ಕೇಳಿದಾಗ ಲಹರಿ, ತಾತ ನನ್ನ ರೂಮ್ನಲ್ಲಿ ಏನೋ ಇದೆ, ನನಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳಿದಾಗ ಲಹರಿಯ ತಾತ ರೂಮ್ ಒಳಗೆ ನೋಡ್ತಾರೆ. ಆದರೆ ಅಲ್ಲಿ ಏನೂ ಇರೋದಿಲ್ಲ. ಇದಾದ ಮೇಲೆ ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯಾ, ಕರೆಕ್ಟಾಗಿ ಹೇಳಮ್ಮ ಅಂತ ಲಹರಿಯ ತಾತ ಪ್ರಶ್ನೆ ಮಾಡಿದಾಗ ಆಗ ಲಹರಿ ನಡೆದ ಎಲ್ಲ ವಿಷಯವನ್ನ ತಾತನ ಜೊತೆ ಶೇರ್ ಮಾಡ್ಕೋತಾಳೆ. ನೆಕ್ಸ್ಟ್ ದಿನಾನೇ ಲಹರಿಯ ತಾತ ಒಬ್ಬ ಫಕೀರನನ್ನ ಮನೆಗೆ ಕರೆಸಿ ಲಹರಿಯನ್ನ ತೋರಿಸ್ತಾರೆ. ಆಗ ಆ ಫಕೀರ ಲಹರಿಯನ್ನ ನೋಡಿ ಒಂದೇ ಮಾತನ್ನ ಹೇಳ್ತಾನೆ, ಅದೇನಂದ್ರೆ ಆದಷ್ಟು ಬೇಗ ನಿಮ್ಮ ಮೊಮ್ಮಗಳನ್ನ ವಾಪಸ್ ಇಲ್ಲಿಂದ ಕಳಿಸ್ಬಿಡಿ ಅಂತ. ಆಗ ಲಹರಿಯ ತಾತ ಮಗನನ್ನ ಕರೆಸಿ ನಡೆದ ಎಲ್ಲ ವಿಷಯವನ್ನ ಹೇಳಿ ಮಗನ ಜೊತೆನೆ ಮೊಮ್ಮಗಳಾದ ಲಹರಿಯನ್ನ ಕಳುಹಿಸಿ ಕೊಡ್ತಾರೆ. ಇದು ಲಹರಿಗೆ ಅವರ ಜೀವನದಲ್ಲಿ ನಡೆದ ನಿಜವಾದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೂ ಕೂಡ ಇದೇ ರೀತಿ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಗೋಸ್ಟ್ ಸ್ಟೋರಿಯಾಗಿತ್ತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.